ಸರ್ ನಮಸ್ಕಾರ ರೀ.
ಹಾಂ ನಮಸ್ಕಾರ ರೀ.
ಸರ್, ನೀವು ಅಡಿಕೆ ಹಾಕಿ ಎಷ್ಟು ವರ್ಷ ಆಯ್ತು ರೀ?
ನಾವು ಐದು ವರ್ಷ ಮುಗಿದು ಆರನೇ ವರ್ಷ ನೋಡ್ರಿ ಈಗ.
ಇವಾಗ ಅಡಿಕೆ ಹಾಕಿ ಹ್ಞೂ
ಆರನೇ ವರ್ಷದ ಚಾಲೂ ಐತಿ ಈಗ. ಅದು ಲಾಸ್ಟ್ ಇಯರ್ ಅಲ್ಲೊಂದು ಅಲ್ಲೊಂದು ಬಂದಿದ್ದು ರೀ ಗೊನಿ.
ಹಾಂ ರೀ.
ಆದ್ರೆ ಇದು ನನಗೆ ಆ್ಯಕ್ಚುಲ್ ಇದು ಫಸ್ಟ್ ಕ್ರಾಪ್.
ಇದು ಫಸ್ಟ್ ಕ್ರಾಪು.
ಹೌದು, ಫಸ್ಟ್ ಕ್ರಾಪ್.
ಇವಾಗ ಆರನೇ ವರ್ಷ ಅಂದ್ರೆ ಅಡಿಕೆ ಎಲ್ಲ ಚೆನ್ನಾಗಿ ಬಂದಿದೆ ರೀ ನಿಮ್ಮದು,
ಹಾಂ ರೀ, ಚೆನ್ನಾಗಿ ಬಂದೈತೆ ರೀ. ನಿರೀಕ್ಷೆ ಮಟ್ಟಿಗೆ ಎಲ್ಲರೂ ಮತ್ತು ಚೆನ್ನಾಗಿದೆ ಅಂತ ಹೇಳ್ತಾರೆ ಎಲ್ಲ. ಅಂದ್ರೆ ಒಂದೇ ಬೆಳಿಗ್ಗೆ ಇಷ್ಟು ಸೆಟ್ ಆಗಲ್ಲ, ಒಳ್ಳೆ ಚೆನ್ನಾಗಿ ಸೆಟ್ ಆಗಿದೆ ಅಂತ ಹೇಳ್ತಾರೆ.
ಸೆಟ್ ಆಗಿದೆ. ಹಾಂ ಹಾಂ ರೀ.
ಇದನ್ನು ನಾನು ಸಂಪೂರ್ಣ ಸಾವಯವದೊಳಗನ ತೊಗೊಂಡು ಬಂದಿದ್ದೀನಿ. ತೊಂಬತ್ತು ಪರ್ಸೆಂಟ್ ಅಂದ್ರೆ ಹತ್ತು ಪರ್ಸೆಂಟ್ ಕೆಲವೊಂದು ಸ್ವಲ್ಪ ಒಮ್ಮೆ ಸ್ವಲ್ಪ ಅದು ರೋಗ ಬಂದಿತ್ತು, ಒಂದು ರೆಡ್ ಮೈಟ್ ಅಂತಾರೆ, ಗರಿ ಎಲ್ಲ ಕೆಂಪು ನುಸಿ ರೋಗ.
ಸಾವಯವದಲ್ಲೇ ಬೆಳೆದಿರ? ಹಾಂ ಹಾಂ ರೀ. ಹಾಂ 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 ರೀ.
ಅವಾಗ ಒಂದೆರಡು ಸರಿ ಸ್ಪ್ರೇ ಮಾಡಿದ್ದೇವೆ. ಅದು ಬಿಟ್ಟರೆ ಹೆಚ್ಚಿನ ಫರ್ಟಿಲೈಸರ್ ನಾವು ಯೂಸ್ ಮಾಡಿಲ್ಲ. ಇದಕ್ಕೆ ನಾವು ಜೀವಾಮೃತ ಗೋ ಕೃಪಾಮೃತ ಕೊಟ್ಕಂತ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ ರೀ. ಜೀವಾಮೃತ ಗೋಪಾಮೃತ ಏನ್ರಿ ಇಲ್ಲೇ ತರಿಸ್ತಾರ ಹೊಲದಲ್ಲಿ ನೀವು?
ಇಲ್ಲ ರೀ, ಅಲ್ಲಿ ಮ ನಮ್ಮ ಮನೆಯಲ್ಲಿ ತಯಾರು ಮಾಡ್ತೀವಿ.
ಹಾಂ ರೀ.
ಟ್ಯಾಕ್ಟ್ರನ್ನೊಳಗೆ ತಗೊಂಬಂದು ಇದನ್ನು ಮಾಡ್ತೀವಿ. ಆಮ್ಯಾಗ ಮೋಟ್ರ್ ಚಾಲು ಇದ್ದಾಗ ಅಲ್ಲಿ ಕೆಳಗಡೆ ಮೋಟ್ರದ ಹತ್ತಿರ ಡ್ರಿಪ್ನ್ಯಾಗ ಕೊಟ್ಬಿಡ್ತೀವಿ. ಈ ಡ್ರಿಪ್ ಮುಖಾಂತರ ಹೋಗ್ಬಿಡ್ತದೆ. ಈ ಹೌದು ಹೌದು, ಡ್ರಿಪ್ ಮುಖಾಂತರ ಕೊಡ್ತೀವಿ.
ಡ್ರಿಪ್ ಮುಖಾಂತರನೇ ಕೊಡ್ತೀರಿ ನೀವು? ಹ್ಞೂ ಹ್ಞೂ. ಎಲ್ಲ ಎಲ್ಲ ಹೊಲಕ್ಕೂ ಇದೇ ಥರ ಡ್ರಿಪ್ಪೇ ಇದೆ ಅಲ್ರಿ?
ಹೌದು ಹೌದು, ಅಡಿಕೆ ಪೂರಾ ಡ್ರಿಪ್ ಇದೆ ರೀ.
ಹಾಂ ಹಾಂ ರೀ. ಎಷ್ಟು ಎಕರೆ ಸರ ಇದು ಅಡಿಕೆ?
ಇದು ನಾ ನಾಲ್ಕು ಎಕರೆ ಇದೆ ರೀ.
ನಾಲ್ಕು ಎಕರೆ ಅಡಿಕೆ.
ನಾಲ್ಕು.
ನೀವು ಕಬ್ಬಿನ ಬಗ್ಗೆ ಹೆಚ್ಚು ಆಮೇಲೆ ಆವಾಗಲೇ ನಿಮ್ಮ ಪರಿಚಯ ಮಾಡಿಕೊಂಡಿದ್ರಿ.
ಹ್ಞೂ ರೀ,
ಇವಾಗ ನಮ್ಮ ಹೊಸ ರೈತರು ನೋಡ್ತಿರ್ತಾರೆ ರೀ, ಮಾಡ್ದ ಪರಿಚಯ ಮಾಡಿಸಿದ್ರಿ.
ಹ್ಞೂ ರೀ.
ಇನ್ನೊಮ್ಮೆ ನಿಮ್ಮ ಹೆಸರು ಅದನ್ನು ಪರಿಚಯ ಮಾಡ್ಕೊಂತೀರಾ? ನಿಮ್ಮ ಹೆಸರು ಏನು ರೀ?
ನಮ್ಮ ಹೆಸರು ಗಂಗಾಧರ್ ಚಂದ್ರಶೇಖರಪ್ಪ ಕನವಳ್ಳಿ ಅಂತ, ಹಿರೇಮುಗದೂರು ಗ್ರಾಮ, ತಾಲೂಕು ಸವಣೂರು, ಜಿಲ್ಲಾ ಹಾವೇರಿ.
ಹಾಂ ರೀ. ಹಾಂ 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 ರೀ.
ನಾವು ಈಗ ಐದು ವರ್ಷ ಮುಗಿದ ಆರನೇ ವರ್ಷ ಅಡಿಕೆ ಪ್ಲಾಂಟೇಶನ್ ಮಾಡಿ ಮಾಡಿದ್ದೀವಿ.
ಮಾಡಿರಿ. ಹ್ಞೂ ಹ್ಞೂ ಹ್ಞೂ
ಪ್ರಥಮದಲ್ಲಿ ಇದಕ್ಕೆ ಬಾಳೆ ಹಾಕಿದ್ವಿ, ನಡುವೆ ಬಾಳೆ ಎರಡು ವರ್ಷ ಬಾಳೆ ತೆಗೆದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಂತರದಲ್ಲಿ ಹಿಂಗೆ ಏನೋ ಒಂದು ಕ್ರಾಪ್ ಮಾಡ್ತಾ ಇಂಟರ್ ಕ್ರಾಪ್ ಒಟ್ಟು ಖಾಲಿ ಬಿಟ್ಟಿಲ್ಲ, ಆ ಥರ ಒಂದು ಎರಡು ವರ್ಷ ಸೋಯಾಬೀನ್ ಹಾಕಿದ್ವಿ.
ಮಾ ಎಂಟು. ಹಾಂ ರೀ. ಹಾಂ ರೀ.
ತದನಂತರದಲ್ಲಿ ಮತ್ತು ಈಗ ಮತ್ತೊಂದು ಇದ್ರೊಳಗೆ ಮಾಡಿದ್ದೇನೆ ರೀ ನಾನು, ಅಲ್ಲಿ ಮುಂದೆ ತೋರಿಸ್ತೇನೆ ನಿಮಗೆ. ಇದು ಕೋಕೋ ಗಿಡಗಳು, ಕೋಕೋ ಅಂಥೇಳಿ ಇದು.
ಹಾಂ ಹಾಂ ರೀ. ಇವಾಗ ಇದನ್ನ ಯಾವ ಥರ ಇದು ಮದ್ ಫಸ್ಟ್ ಟೈಮ್ ಹಚ್ತಿರೋದಿದ್ದಾಗ ರೀ, ಯಾವ ಟೈಪ್ ಇದನ್ನ ಹೆಂಗೆ ಹೊಲ ಮಲ್ಚಿಂಗ್ ಇದು ಮಾಡೋದು, ರೆಡಿ ಮಾಡ್ಕೊಳೋದು?
ಹ್ಞೂ ರೀ, ಹೊಲಾನ ಫುಲ್ ರೆಡಿ ಮಾಡ್ತೇವೆ ರೀ. ರಂಟಿ ಹೊಡೆದು, ರೋಟ್ರ್ ಹೊಡೆದು ಎಲ್ಲ ರೆಡಿ ಮಾಡಿ.
ಹ್ಞೂ ಹಾಂ ರೀ.
ಇದು ಆ್ಯಕ್ಚುಲ್ ಇದ್ರ ಪದ್ಧತಿ ನೈನ್ ಬೈ ನೈನ್ ಇಡ್ತಾರೆ.
ಕಬ್ಬಿನ ಇದರಿಂದ ಅಡಿಕೆ.
ಸಾಲಿಂದ ಸಾಲಿಗೆ ಒಂಬತ್ತು, ಸಸಿಯಿಂದ ಸಸಿಗೆ ಒಂಬತ್ತು ರೆಕಮೆಂಡೇಶನ್ ಮಾಡೋದು.
ಹಾಂ ರೀ.
ಅಂದ್ರೆ ಅಷ್ಟು ಇದಕ್ಕೆ ಬೇಕಂತ ಒಂದು ಸೈಂಟಿಸ್ಟ್ ಹೇಳೋದು.
ಹೇಳೋದ್ರಿ
ಅಂದ್ರೆ ಗಾಳಿ ಬಿಸಿಲು ಸಮೃದ್ಧವಾಗಿದ್ದರೆ ಈಲ್ಡ್ ಚೆನ್ನಾಗಿ ಬರ್ತೈತಿ ಅಂತ.
ಸಿಗಲಿ ಅಂತ. ಹ್ಞೂ
ಇದು ಆ್ಯಕ್ಚುಲ್ ಹಳೆಯ ಪದ್ಧತಿ ಒಳಗೆ ಭಾಳ ಹಸ್ತು ಬೆಳೆದಾರ. ಈಗ ಮಲ್ನಾಡ್ ಕಡೆ ಹೋರಿ ನೀವು, ಅವ್ರೆಲ್ಲ ಗಿಡಗಳು ಹತ್ತತ್ರ ಇರ್ತಾವೆ.
ಹೌದು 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 ರೀ. ಇವಾಗ ನಾವು ಕೊಡಗು ಆ ಸೈಡೆಲ್ಲ ನೋಡಿದ್ವಿ ಅವ್ರು ಐದು ಐದು ಬೈ ಹೆಚ್ಚ ಐದು ಫುಟ್ ಐದು ಫುಟ್ ಹೆಚ್ಚೋಗಿ ಹಚ್ಚಿದಾರೆ ರೀ.
ಹೌದ್ರಿ, ಹೌದು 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 ಹೌದ್ರಿ ಹೌದ್ರಿ. ಅದು ಹಳೆಯ ಪದ್ಧತಿ.
ಹಾಂ ರೀ.
ಈಗೆಲ್ಲ ಏನಂದ್ರೆ ವಿಜ್ಞಾನ ಮುಂದುವರೆದು ಗಾಳಿ ಬಿಸಿಲು ಒಂದು ಕ್ರಾಪ್ ಎಷ್ಟು ಬೇಕು ಅನ್ನೋದನ್ನು ರಿಸರ್ಚ್ ಮಾಡಿ ಅದಕ್ಕೆ ಅಂತರವನ್ನು ಜಾಸ್ತಿ ಮಾಡಿ ಅವ್ರಿಗಿಂತ ಈಲ್ಡ್ ಜಾಸ್ತಿ ಬರ್ತೈತಿ ಅನ್ನೋದನ್ನು ಈಗ ಅವ್ರು ಕಂಡು ಹಿಡಿದು ಕೊಟ್ಟಿದ್ದಾರೆ ರೈತರಿಗೆ.
ಹ್ಞೂ ಹಾಂ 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 ರೀ. ಹ್ಞೂ ಹ್ಞೂ ಕೊಟ್ಟಿದ್ದಾರೆ. ಹಾಂ,
ಆ ಪ್ರಕಾರ ಎಲ್ಲರೂ ನಾವು ರೈತರು ಮಾಡ್ತಾ ಇದ್ದೇವೆ. ಇದು ಹಂಗಿರೋದ್ರಿಂದ ನನಗೂ ಲಾಭ ಅನಿಸಿದೆ.
ಲಾಭ.
ಯಾಕಂದ್ರೆ ಇದು ನಮ್ಗೆ ಈಲ್ಡ್ ಕೊಡಾಕತ್ತಿರೋದು ನೋಡಿದ್ರೆ ಇದು ಡಿಸ್ಟೆನ್ಸ್ ಜಾಸ್ತಿ ಇರೋದ್ರಿಂದ ಹೈ ಈಲ್ಡಿಂಗ್ ಬರ್ತಾ ಇದೆ ಅಂತ.
ಹ್ಞೂ ಓ ಹಂಗೆ.
ಒಂದು ಎಂಟು ಏಳು ಎಂಟು ಇವು ಅದಾವ್ರಿ ಒಂದೊಂದು ಗಿಡದೊಳಗೆ.
ಹೌದು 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 ರೀ, ಚೆನ್ನಾಗಿದೆ ಬಿಡ್ರಿ.
ಹಾಂ, ಒಂದನೇ ವರ್ಷಕ್ಕನ ಏಳು ಎಂಟು ನೀವು ತಗೋರಿ, ಆರು ಏಳು ಎಂಟು ಒಂದೊಂದು ಗಿಡದಾಗ ಎಂಟು ಒಂಬತ್ತರ ಮಟನು ನಿಂತಿದಾವೆ.
ಇವಾಗ ಒಂದು ಎಂಟರಿಂದ ಹತ್ತು ಫುಟ್ಗೆ ಆಗಲೇ ನಿಮ್ಗೆ ಇದು ಗೊನೆ ಬಿಟ್ಟಿದ್ದೀರಿ ಅದು.
ಹೌದ್ರಿ, ಇದು
ಹ್ಞೂ ಹ್ಞೂ ಅಡ್ಡಿ ಸಣ್ಣದಿದ್ದಾಗ ನಾವು ಬಿಟ್ಕೊಂತ ಹೋದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಇಳುವರಿ ಬರ್ತಾ ಹೋಗ್ತದೆ.
ಬರ್ತದ್ರಿ.
ಹ್ಞೂ ಹ್ಞೂ
ಇದು ಇನ್ನೂ ಎಷ್ಟು ಹೈಟ್ ಹೊಕ್ಕಿದ್ದಿಲ್ರಿ. ನಮ್ಮ ಬಾಳಿ ಹಚ್ಚಿದ್ವಲ್ಲ, ಬಾಳಿ ನೆರಳಿನೊಳಗೆ ನಮಗೆ ಫಸ್ಟ್ ಗಿಡ ಭಾಳ ಫಾಸ್ಟಾಗಿ ಬೆಳೆದ್ವು
ಹಾಂ ರೀ. ಹಾಂ ಹಾಂ ರೀ. ಓಹೋ, ಬಾಳೆ ನೇರಳೆ ಒಳಗೆ ರೀ.
ನೆರಳಿನೊಳಗೆ.
ಹ್ಞೂ ಹ್ಞೂ ಹಾಂ ರೀ.
ಬಾಳಿನೂ ಚೆನ್ನಾಗಿ ಬಂದಿತ್ತು ರೀ. ಅದಕ್ಕೆ ಸಾವಯವ ಇದನ್ನ ಮಾಡಿ ಭಾಳ ಚೆನ್ನಾಗಿ ಬೆಳೆಸಿದ್ವಲ್ಲ, ಅವಾಗ ಗಿಡ ಆ್ಯಕ್ಚುಲಿ ಹಿಂಗೆ ಬರ್ಬೇಕ್ರಿ. ಇದು ಅಡಿಕೆ ಪದ್ಧತಿ ಇಲ್ಲಿ ಐತಿ ನೋಡ್ರಿ. ಇದು ಇದು ಗ್ಯಾಪ್ ಫಿಲ್ಲಿಂಗ್ ಮಾಡಿದ್ರಿ.
ಹ್ಞೂ ಇದಾ
ಇದು ಇವು ಎಲ್ಲ ಗಣ್ಣುಗಳು ಹಿಂಗೆ ಬಂದ್ರೆ ಇದು ಮುಂದಿನ ವರ್ಷಕ್ಕೆ ನಮ್ಗೆ ಇಲ್ಲೇ ಅಡಿಕೆ ಕೊಡ್ತೈತ್ರಿ ಇದು.
ಗ್ಯಾಪ್ ಫಿಲ್ಲಿಂಗ್ ಮಾಡಿದ್ದು. ಹಾಂ ರೀ. ಇಲ್ಲೇ ಅಡುಗೆ ಕೊಡ್ತೈತಿ.
ಹಾಂ, ಇವು ನಮ್ಮ ಬಾಳಿ ಒಳಗೆ ಬಂದಿರೋದ್ರಿಂದ ಸ್ವಲ್ಪ ಹೈಟ್ ಜಾಸ್ತಿ.
ಹ್ಞೂ ಹ್ಞೂ ಹಾಂ ರೀ.
ಈಗ ನೋಡೋರ್ ಕಣ್ಣು ಏನು ಅನಿಸ್ತೈತ್ರಿ, ಇದು ಏಜ್ ಆಗೈತೆ ಅನಿಸ್ತೈತಿ, ಅಂದ್ರೆ ಹೈಟ್ ಬಂದಿರೋದ್ರಿಂದ.
ಹಾಂ ಹಾಂ ರೀ. ಹೈಟ್ ಹೈಟ್ ಬಂದು ಜಾಸ್ತಿ ಹೈಟ್ ಆಗಿರೋದು.
ಹಾಂ, ಆದ್ರೆ ಇದು ಆ್ಯಕ್ಚುಲ್ ಆರು ವರ್ಷದ ಕ್ರಾಪ್, ಆರನೇ ವರ್ಷದ ಕ್ರಾಪ್ ಇದು.
ಆರನೇ ವರ್ಷದ ಕ್ರಾಪು.
ಹಾಂ, ಅದು ಅಷ್ಟೇ ಪದ್ಧತಿ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಬೈಲ್ನಾಗ ಬೆಳೆದ್ರೆ ಗಿಡ ಗಿಡ್ಡ ಹಾಕವು.
ಇದು ಸಸಿ ಎಲ್ಲಿಂದ ತಂದು ಹಚ್ಚಿದ್ರಿ ನೀವು ಗಿಡನ?
ಇದು ಆನ್ ಹೊಟ್ಟಿ ಹತ್ರ ಅಗಸ್ನಹಳ್ಳಿ ಅಂತ ಐತ್ರಿ.
ಹಾಂ ರೀ.
ಅಲ್ಲೊಬ್ರು ರೈತರು ಅವ್ರ ತೋಟದೊಳಗನ ಅವ್ರು ವರ್ಷ ಮಾಡ್ತಿರ್ತಾರ.
ಹಾಂ ರೀ.
ಹಂಗೆ ಅವ್ರ ಪರಿಚಯದ ಮ್ಯಾಗ ಹೋಗಿ ಅವ್ರ ಹತ್ರ ಗ್ಯಾರಂಟಿ ಹುಡುಕ್ಯಂಡು, ಅಂದ್ರೆ ಎಲ್ಲೇ ಕರ್ಜಿಗಿಂದ ಅವ್ರು ಬೀಗ್ರು, ಕಡ್ಡಿ ಪುಡ್ರ ಅಂತದಾರಲ್ಲ ಅವರು ಬೀಗ್ರವ್ರು, ಆ ಪರಿಚಯದ ಮ್ಯಾಗ ಹೋಗಿ ಇದು ಗ್ಯಾರಂಟಿ ಒಂದು ಬೇಕಲ್ರಿ ಸುಮ್ಮನೆ.
ಹಾಂ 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 ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಕರ್ಜಿಗೆಲ್ಲಿ ಕಡ್ಡಿ ಬಿಡ್ರದಾರಲ್ಲ ಅವ್ರು ಬೀಗರು ಹಿಡ್ಕೊಂಡು.
ಅವ್ರು ಬೀಗ್ರಿ, ಅವ್ರು ಅಗಸ್ನಹಳ್ಳಿ ಒಳಗೆ ಇದಾರ.
ಹಾಂ ರೀ.
ಇದ್ರೊಳಗೆ ಹೆಂಗೈತ್ರಿ ಅಂದ್ರೆ ಅವು ಅಡಿಕೆನ ಇಷ್ಟು ವರ್ಷ ಆದ ನಂತರ ಗಿಡದೊಳಗೆ ತಕ್ಕಾಬೇಕು ಬೀಜಕ್ಕೆ ಅಂತ ಒಂದು ಇದು ಪದ್ಧತಿ ಇರ್ತೈತ್ರಿ ಅದು.
ಹಾಂ ರೀ. ಹಾಂ ರೀ.
ಈಗ ಅಂಥವ್ರು ಹೆಂಗೆ ಮಾಡ್ಯಾರ ಏನು ಎಂಥ ಅಡಿಕೆ ಕೊಡ್ತಾರೋ, ಇದ್ರೊಳಗೆ ವೆರೈಟೀಸ್ ಅದಾವ್ರಿ. ಇದು ನೋಡ್ರಿ ನಮ್ಗೆ ಒಂದೆರಡು ಮಿಕ್ಸ್ ಬಂದವ್ರಿ.
ಹಾಂ ಹ್ಞೂ ಹ್ಞೂ ರೀ.
ಇದು ಇದು ಬೇರೆ ರೀ, ಇದು ಅದು ಬೇರೆ.
ಹಾಂ ರೀ. ಇದು ಯಾವ ಅಡಿಕೆ ರೀ ಇದು? ಇದ್ರ ಇದು ತಳಿ ಹೆಸರು ಏನು ರೀ ಇದ್ರದ್ದು ಗೊತ್ತಾಯ್ತಾ?
ಈ ತಳಿ ಗೊತ್ತಿಲ್ರಿ ಇದಕ್ಕೆ, ಇದಕ್ಕೆ ದುಂಡು ಅಡಿಕೆ ಅಂತಾರ್ರಿ.
ಹಾಂ, ದುಂಡು ಅಡಿಕೆ. ಹ್ಞೂ ರೀ.
ಅದು ಸ್ವಲ್ಪ ಶಿವಮೊಗ್ಗ ಟೈಪ್ ಚೂಪ.
ಓ, ಅಲ್ಲಿ ಚೂಪ್ ಐತಲ್ಲ.
ಹಾಂ, ಈಗೇನು ಈಗ ವ್ಯಾಪಾರಸ್ಥರು ನಮಗೇನು ಹೇಳಕತ್ತಾರ್ರಿ, ಅದಕ್ಕೆ ವ್ಯಾಲ್ಯೂ ಜಾಸ್ತಿ.
ಓಹೋ ಹಾಂ
ಇದು ಸಿರ್ಸಿ ಸೈಡ್ ಮೊದಲು ಏನು ಮೂಲ ಬೆಳಿತಿದ್ರಲ್ರಿ ಆ ಟೈಪ್ ಇದು ದೊಡ್ಡ ಅಡಿಕೆ.
ಹಾಂ ಹಾಂ ರೀ. ದೊಡ್ಡ ಅಡಿಕೆ. ಇದಕ್ಕೆ ಸ್ವಲ್ಪ ವ್ಯಾಪಾರ ಇದು ಕಡಿಮೆ ಅಂತ ಇದ್ದಾರಾ?
ಹಾಂ, ಮಾರ್ಕೆಟ್ ಕಡಿಮೆ ಅಂತ ಅವ್ರು ಈಗ ಹೇಳಕತ್ತಿರೋದು ನಮ್ಗೆ. ಇವು ನಮ್ಗೆ ಇಲ್ರಿ, ಒಂದು ಐವತ್ತು ಗಿಡ ಅದಾವು ಎಲ್ಲೋ ನಮ್ಗೆ ಅಂದ್ರೆ ಗ್ಯಾಪ್ ಫಿಲ್ಲಿಂಗ್ ಮಾಡ್ತೇವಲ್ಲ, ಅವಾಗ ಬೇರೆದ್ರ ಕಡೆ ತಂದು ಹಚ್ಚಿದಾಗ ಅವು ಹಂಗಾಗಿ ಒಂದು ಐವತ್ತು ಗಿಡ ಅದಾವ್ರಿ.
ಹಾಂ ಹಾಂ ಅವಾಗ ಅವಾಗ ಹಚ್ಚಿದ್ದೆ. ಹ್ಞೂ
ಎಲ್ಲ ನಮ್ದು ಆದಾಯ ಐತ್ರಿ, ಆದಾಯ ಇದೆ, ಸಣ್ಣ ಅಡಿಕೆನ ಇದೆ.
ಅದೇ ಇದೆ. ಹ್ಞೂ ಹ್ಞೂ ಅಂದರೆ ಈ ಅಡಿಕೆ ಇದ್ರೇ ಸ್ವಲ್ಪ ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಇದೆ.
ಹಾಂ, ಅವ್ರಿಗೆ ಅಂದ್ರೆ ಇದ್ರದ್ದು ಸಿಪ್ಪೆ ಕಡಿಮೆ ಇರ್ತೈತ್ರಿ, ಒಳಗೆ ಬೆಟ್ಟೆ ದೊಡ್ಡದಿರ್ತೈತಿ.
ಹಾಂ ಹ್ಞೂ ರೀ. ಬೆಡ್ ದೊಡ್ಡದಿರ್ತೈತಿ.
ಹಾಂ, ಅದು ಸಿಪ್ಪೆ ಬಾಳ್ರಿ ಬೆಟ್ಟೆ.
ಹಾಂ ರೀ. ಅಂದ್ರೆ ಇದು ಇದು ಸಿಪ್ಪಿ ಭಾಳ ರೀ ಇದು.
ಹಾಂ, ಸಿಪ್ಪೆ ಭಾಳ ಇರ್ತೈತ್ರಿ ಅದು.
ಇದು ಸಿಪ್ಪಿ ಕಡಿಮೆ ಇರ್ತೈತೆ ರೀ.
ಇದು ಸಿಪ್ಪೆ ಕಡಿಮೆ, ರೇಟ ಜಾಸ್ತಿ ಅವ್ರು ಹೇಳೋದ.
ಅಂದ್ರೆ ಮಾರ್ಕೆಟ್ನಾಗ ಇದ್ರ ರೇಟ ಜಾಸ್ತಿ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಈಗ ಆದ್ರೆ ನಮಗೆ ಗೊತ್ತಿಲ್ಲ ನೋಡ್ರಿ, ವ್ಯಾಪಾರಸ್ಥರಿಗೆ ಗೊತ್ತಾಕವು ಏನು ಅನ್ನೋದು.
ಹೌದು ಹೌದು ಹೌದು. ಅವ್ರು ಏನು ಹೇಳ್ತಾರೆ ಅದನ್ನೇ ನಂಬೇಕಲ್ಲ ನಾವು.
ಅದನ್ನ ನಂಬೇಕು.
ಹ್ಞೂ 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 ಅಗಿ ಹಚ್ಚೇನಂದ್ರಿ ನೀವು?
ಹ್ಞೂ ರೀ.
ಅಗಿ ಹಚ್ಚಿಂದ ಏನು ಗೊಬ್ಬರ ಹಾಕಿ ಹಚ್ಚಿದೆ ಅದಕ್ಕೆ?
ಇದಕ್ಕೆ ಫಸ್ಟ್ಗೆ ಒಂದು ಸ್ವಲ್ಪ ಸ್ವಲ್ಪ ನಾವು ತಿಪ್ಪಿ ಗೊಬ್ಬರ ಹಾಕಿದ್ವಿ ರೀ ಗುಣಿಗೆ.
ಹಾಂ ರೀ. ಗುಣಿಗೆ.
ಹಾಂ, ನಂತರ ನಾವೇನದ ಅಂದ್ರೆ ಜೀವಾಮೃತ ಅದನ್ನು ಕೊಟ್ಕಂತ ಕೊಟ್ಕಂತ ಬಂದ್ವಿ.
ಹ್ಞೂ
ಈಗ ಸ್ವಲ್ಪ ಇವಕ್ಕೇನು ಫರ್ಟಿಲೈಸರ್ ಕೊಟ್ಟಿರ್ತಾವಲ್ಲ ರೀ ಬೇರೆ ಕ್ರಾಪ್ಗೆ, ಅಷ್ಟೇ ಅದಕ್ಕೆ ಸಫಿಷಿಯೆಂಟ್ ಆಗೈತಿ.
ಹಾಂ ರೀ ಹಾಂ ರೀ. ಸಫಿಷಿಯೆಂಟ್ ಆಗೈತಿ.
ಹಾಂ,
ಒಂದು ಎಕರೆಗೆ ಎಷ್ಟು ಅಗ್ಗಿ ಬೇಕು ರೀ ಸರ್ ಅಡಿಕೆ ಅಗಿ?
ಇದು ಐನೂರ ಐವತ್ತು ತೆಗಿಬೇಕು ರೀ.
ಐದುನೂರ ಐವತ್ತು.
ಹಾಂ, ಇದು ನೋಡ್ರಿ, ಇದು ಎಷ್ಟು ಐತಿ, ಇದು ಏಳರಿಂದ ಎಂಟು ಗುಣಿ ಐತ್ರಿ.
ಹೌದಲ್ರಿ, ಇದು ಭಾರಿ ಚೆನ್ನಾಗಿ ಬಂದಿದೆ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಸಮಗ್ರ ಕುಂದಿರ್ಬೇಕ್ರಿ ಇದು.
ಹಿಂಗೆ ಕುಂತ್ರಿ.
ಹಾಂ,
ಒಂದು ಎಕರೆಗೆ ಎಷ್ಟು ಟನ್ ಮಟ ಬರುತ್ತೆ ಅಂತ ಹೇಳಿದಾರೆ ರೀ?
ಏನು ಈಗ ನಮ್ಗೆ ಹೊಸದಲ್ರಿ, ನಮ್ಗೆ ಬೇರೆ ಕಡೆ ಅವರು ಎಕರೆವಾರ ಲೆಕ್ಕ ಹೇಳ್ತಾರೆ ರೀ.
ಹಾಂ ರೀ. ಅಂದ್ರೆ ನೀವು ಬೇರೆ ಕಡೆ ಕೇಳಿರ್ತೀರಲ್ಲ? ಹಾಂ ರೀ.
ನಮ್ಗೆ ಎಕರೆಗೆ ಐದು ಲಕ್ಷ ಬಂತು, ಆರು ಲಕ್ಷ ಬಂತು ಅಂತ ಎಂಟೆಂಟು ಹಾಂ ಅಂದರು ಲಮ್ಸಮ್ ಹೇಳ್ತಾರೆ ರೀ, ಅಮೌಂಟ್ ಹೇಳ್ತಾರೆ.
ಓ ಹಿಂಗೆ ರೊಕ್ಕದ ಹೇಳ್ತಾರ, ಹಾಂ ಅಮೌಂಟ್ ಹೇಳ್ತಾರ. ಹ್ಞೂ
ಈಗ ನಮ್ಗೆ ಒಂದೇದಲ್ರಿ, ನಮ್ಗೆ ಅದ್ರ ಬಗ್ಗೆ ಇನ್ನು ಎಷ್ಟು ಆಗ್ಬೋದು ಎಷ್ಟಿಲ್ಲ ಅಂತ.
ಹ್ಞೂ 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 ಹೆಚ್ಚಿನ ಮಾಹಿತಿ ಇನ್ನೂ ನೀವು ಕೊಟ್ಟಿಂದನೇ ಗೊತ್ತಾಗುತ್ತೆ.
ಹಾಂ, ಈಗ ಎಷ್ಟು ಬರ್ತೈತಿ ಅನ್ನೋದು ನಮ್ಗೆ ಈಗ ಆ್ಯಕ್ಚುಲ್ ಕಟಿಂಗ್ ಬಂದೈತ್ರಿ, ಇದು ಕಟಿಂಗ್ ಬಂದೈತ್ರಿ.
ಹಾಂ ರೀ. ಕಟಿಂಗ್ ಬಂದಿದೆ. ಯಾವ ಮಾಡೋದ್ರಿ ಇದು ಕಟಿಂಗ್?
ಈಗ ನಾಳೆ ನಾಳೆ ನಾಡ್ದು ಬರ್ತವೆ ಅಂತ ಹೇಳ್ಯಾನ್ರಿ ಅವ. ತರ್
ಇವಾಗ ನೀವು ಜೀವಾಮೃತ ಅಂತ ಕೊಡ್ತೇನಂದ್ರಿ?
ಇಲ್ಲಿ ನೋಡ್ರಿ, ಇದೆಲ್ಲ ರೆಡಿ ಇದು ಬಿದ್ದತ್ ನೋಡ್ರಿ ಇದು.
ಹ್ಞೂ ಹೌದಲ್ರಿ, ಇವೆಲ್ಲ ಬಿದ್ದಿದೆ.
ಹಾಂ, ಈಗ ಈಗ ಸದ್ಯ ಇಳ್ಬೇಕ್ರಿ ಅದನ್ನ, ಈಗ ಸದ್ಯ ಇಳ್ಬೇಕು.
ಹ್ಞೂ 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 ಭಾಳ ಉದುರಿದ್ರಿ ಇದು ಹಂಗಂದ್ರೆ.
ಹಾಂ,
ಲಾಸ್ ಆಗುತ್ತಲ್ರಿ ನಿಮ್ಗೆ, ಭಾಳ ಲಾಸ್ ಆಗುತ್ತೆ ಹಿಂಗಾದ್ರೆ.
ಇದು ಲಾಸ್ ಆಗಲ್ರಿ ಇದು. ಇದು ನಾಳೆ ಇದನ್ನ ಆರ್ಸ್ಕೊಂಡು ಅವ್ರು ತೂಕಕ್ಕೆ ತಗೊಂತಾರೆ.
ಹಾಂ, ತೂಕ ತೊಗೊಂತಾರ.
ಹಾಂ
ಇವೆಲ್ಲ ಗ್ಯಾಪ್ ಆಗಿರೋವನ್ರಿ ಇವು?
ಹಾಂ ರೀ, ಇವು ಸಾವಿರಗಳು ಹೋಗಿರ್ತಾವಲ್ಲ ರೀ, ಗ್ಯಾಪ್ ಆಗಿರ್ತಾವಲ್ಲ, ಎರಡನೇ ವರ್ಷ ಮೂರನೇ ವರ್ಷ ಅದೇ ಹೋದ ವರ್ಷ ಹಚ್ಚಿ ನೋಡ್ರಿ ಅದು ಒಂದಿಷ್ಟು.
ಹಾಂ. ಓಹೋ ಹಾಂ ರೀ. ಅದು ಇವಾಗ ನೀವು ಜೀವಾಮೃತ ಮಾಡ್ತೇನಂದ್ರಲ್ರಿ, ಜೀವಾಮೃತ ಇದನ್ನ ಎಷ್ಟು ತಿಂಗಳಿಗೆ ಒಮ್ಮೆ ಕೊಡ್ತೀರಿ ಇದನ್ನ ಜೀವಾಮೃತನ?
ಹ್ಞೂ ರೀ, ಅದು ಆ್ಯಕ್ಚುಲ್ ಏಳು ದಿನಕ್ಕೆ ರೆಡಿ ಆಗಿಬಿಡ್ತೈತೆ ರೀ.
ಹಾಂ ರೀ.
ಒಂದು ಡ್ರಮ್ಮು ನಾನು ಹೆಂಗೆ ಮಾಡ್ತೇನೆ ರೀ, ಒಂದು ಎಂಟು ಡ್ರಮ್ ಇಟ್ಟಿರ್ತೇನೆ ರೀ.
ಹ್ಞೂ ಹಾಂ ರೀ.
ದಿನಾ ಸಗಣಿ ಗೋತ ಒಂದು ದಿನ ಒಂದೊಂದು ಡ್ರಮ್ಮಿಗೆ ಹಾಕ್ತಾ ಹೋಗೋದು ಫಸ್ಟ್.
ಹಾಂ ರೀ.
ಎಂಟು ದಿನ ಆದ ನಂತರ ಅದಕ್ಕೆ ಒಂದು ಡ್ರಮ್ಮಿಗೆ ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ದ್ವಿದಳ ಧಾನ್ಯದ ಹಿಟ್ಟು, ಆಮ್ಯಾಗ ಇದು ಒಂದು ಸ್ವಲ್ಪ ಮಣ್ಣು ಹಾಕಿ ಎರಡು ಮೂರು ಡ್ರಮ್ಮಿಗೆ ಹಾಕಿ ಅದನ್ನು ಏಳು ದಿನ ರೊಟೇಟ್ ಮಾಡ್ತೀವಿ.
ಹಿಟ್ಟು. ಹ್ಞೂ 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 ಹ್ಞೂ
ರೊಟೇಟ್ ಮಾಡಿ ಏಳನೇ ದಿನಕ್ಕೆ ಅದನ್ನು ಅಷ್ಟು ಡ್ರಮ್ಗಳನ್ನು ನಾವು ಟ್ಯಾಕ್ಟ್ರನಾಗ ಹೇರ್ಕೊಂಬಂದ್ಬಿಡ್ತೀವಿ ರೀ.
ಎಷ್ಟು ಡ್ರಮ್ ಕ ಮಾಡ್ತೀರಿ ನೀವು ಒಂದು ಟೈಮ್ ಮಾಡಿದ್ರೆ?
ಎಂಟು ಡ್ರಮ್ ಮಾಡ್ತೇನೆ ರೀ, ಎಂಟರಿಂದ ಹತ್ತು ಡ್ರಮ್ ಮಟನ ಹಾಕತಿ.
ಎಂಟು ಡ್ರಮ್ಮು. ಹ್ಞೂ ರೀ.
ಅದನ್ನು ತೊಗೊಂಬಂದು ಲೇಬರ್ ಕೂಟಾಗ ಹಾಕ್ಸ್ಬಿಡ್ತಾನೆ ರೀ.
ಲೇಬರ್ ಕೊಟ್ಟಾಗ ಎಷ್ಟು ದಿವ್ಸಕ್ಕೊಮ್ಮೆ ಕೊಡ್ತೀರಿ ಅದನ್ನು?
ಲೇಬರ್ ಕೂಟಾಗ ಗಿಡ ಗಿಡ ಇದು ತಿಂಗಳಿಗೊಮ್ಮೆ ರೀ, ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಒಮ್ಮೆ ಇಪ್ಪತ್ತು ದಿನಕ್ಕೆ ಒಮ್ಮೆ ಬರ್ತೈತೆ ರೀ ಪಾಳೆ.
ತಿಂಗಳಿಗೊಮ್ಮೆ. ಆ ರೆಡಿ ಮಾಡಿ. ಹ್ಞೂ ಹ್ಞೂ
ಹ್ಞೂ, ಅಲ್ಲಿ ಹೆಂಗೆ ರೆಡಿ ಆತ ಹಂಗೆ ತಗೊಂಬಂದ್ಬಿಡ್ತಾರೆ.
ಅಂದ್ರೆ ನಿಮ್ಮ ಮನೆಯಲ್ಲಿ ಆಕಳ ಹ್ಞೂ ಇದಾಗುತ್ತೆ.
ಅಂದರೆ ಹಸುಗಳು ಕಡಿಮೆ ಇದ್ರೆ ಇದಾಗ.
ಅಂದ್ರೆ ಎರಡೇ ಆಕಳದಾವಲ್ಲ ನಿಮ್ಮ?
ಈಗ ಎರಡು ಅದಾವೆ ರೀ, ನಾಲ್ಕು ಇದ್ದು ರೀ, ಎರಡು ತೆಗ್ದಿದ್ದೀನಿ ಈಗ, ಅಂದ್ರೆ ಬೇರೆ ಮಾಡ್ಬೇಕಂತಂದು.
ಅದು ಹೆಂಗೆ ರೆಡಿ? ಹ್ಞೂ ಎರಡು ಹೆಂಗೆ ಸಗಣಿ ನಿಮ್ಮದು ಅದು ಗೋತ ಬರುತ್ತಲ್ಲ, ಅದ್ರ ಮೇಲೆ ನೀವು ರೆಡಿ ಮಾಡ್ಕೊಂತ ಹೋಗ್ತೀರಿ.
ಹ್ಞೂ ರೀ, ಹೌದು ರೀ.
ಹ್ಞೂ ಇವಾಗ ನೀವು ರಾಸಾಯನಿಕ ಗೊಬ್ಬರ ಏನು ಹಾಕಿಲ್ರಿ ಇದಕ್ಕೆ?
ಇಲ್ರಿ, ಇದಕ್ಕಾಗೆ ಏನು ಹಾಕಿಲ್ರಿ ನಾವು.
ಹ್ಞೂ
ಈ ಬೇರೆ ಇವೇನು ಮಾಡಿರ್ತಾವಲ್ರಿ, ಇವಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟಿರ್ತಾವ್ರಿ.
ಹಾಂ ರೀ, ಕೊಟ್ಟಿರ್ತೀರಿ.
ಅದ್ರದ ಅದಕ್ಕೆ.
ಅಂದ್ರೆ ಇನ್ನು ಮಧ್ಯೆ ಮತ್ತೆ ಏನೇನು ಟೊಮೊಟಿ ಇದೇನು ಹಾಕಿದ್ದೀರಲ್ಲ?
ಹಾಂ, ಇದು ಟೊಮೆಟೊ ನೋಡ್ರಿ, ಇದು ಟೊಮೆಟೊ ಹಚ್ಚಿದ್ನಿ ರೀ.
ಹಾಂ ರೀ.
ಸ ಅಂದರೆ ಇದ್ರದ್ದು ಹಚ್ಚೋ ಉದ್ದೇಶ ಏನ್ರಿ, ನಾನು ಇದಕ್ಕೆ ಕಳೆನಾಶಕ ಹೊಡೆಯಲ್ಲ, ಎಲ್ಲರೂ ಕಳೆನಾಶಕ ಹೊಡಿತಾರ.
ಹಾಂ ರೀ. ಹಾಂ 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 ಹೌದು ಹೌದಾ?
ನಾ ಕೈಲೇ ಕಳೆ ತೆಗ್ಸೋದ್ರಿಂದ ಈಗ ಹೊಲ ಕ್ಲೀನ್ ಇಡ್ಬೇಕು, ಕ್ಲೀನ್ ಇಟ್ಟಾಗ ಅದನ್ನು ಹಂಗೆ ಯಾಕೆ ಬಿಡ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಟೊಮೆಟೊ ಸಸಿ ನರ್ಸರಿಯಿಂದ ತಂದು ಹಚ್ಚಿದ್ರಿ ಇವನ್ನ.
ಹಾಂ ರೀ. ಹ್ಞೂ ನರ್ಸರಿ ಅಂತಂದು ಹಚ್ಚಿದಿರಿ.
ಹಾಂ, ಕಾಯಿ ಎಲ್ಲ ಈಗೆಲ್ಲ ಮುಗ್ದೈತ್ರಿ, ಕ್ರಾಪ್ ಈಗ ಕ್ರಾಪ್ ಮುಗ್ದೈತ್ರಿ.
ಕಾಯೆಲ್ಲ ಬಿಟ್ಟಿದಾವಲ್ರಿ? ಮುಗ್ದಿದೆ.
ಎಲ್ಲಾರು ಒಂದು ಗಿಡ ಅಷ್ಟು ಹಚ್ಚ ಉಳ್ದಾವ್ರಿ. ಈಗ ಈಗ ಲಾಸ್ಟ್ ಸ್ಟೇಜ್ ರೀ ಇದೆ, ಲಾಸ್ಟ್ ಸ್ಟೇಜ್ ರೀ ಇದೆ.
ಹಾಂ ರೀ. ಲಾಸ್ಟ್ ಸ್ಟೇಜಾ ಇದು? ಮತ್ತೆ ಇದು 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 ಹಚ್ಚಿದ್ರಲ್ಲ ಟೊಮಾಟಿನ, ಇದು ಎಷ್ಟು ಮತ್ತೆ ದುಡ್ಡು ಆಯ್ತಾ ಇದರಲ್ಲಿ?
ಹ್ಞೂ ರೀ. ಇದು ನಾನು ಲಾಭಕ್ಕೋಸ್ಕರ ಅಲ್ರಿ, ಏನು ಕಳೆ ತೆಗೆಯೋದು ಆಳಿಂದ ಲೇಬರ್ ಮೇಂಟೈನ್ ಮಾಡ್ತೇವಲ್ಲ ಅದ್ರದರ ಹೋಗ್ಲಿ ಅನ್ನೋ ಉದ್ದೇಶಕ್ಕೆ.
ಹಾಂ ರೀ. ಹಾಂ ರೀ. ಹೋ ಹೋ ಹೋ
ಹಾಂ, ಈ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನಾ ಕಳೆ ಕೊಟ್ಟಿದ್ದೆ, ಒಂದು ಮೂವತ್ತು ಸಾವಿರ ರೂಪಾಯಿ ನಮ್ಗೆ ಮೊನ್ನೆ ಟೊಮೆಟೊ ಆತು.
ಹಾಂ ರೀ. ಟೊಮೊಟೊ ಆಯಿತು ಅಂದ್ರೆ ಇದ್ರ ಇದರಲ್ಲಿ ತೆಗೆದಿದ್ದ ಕಳೆ ಆಳಿನ ಖರ್ಚು
ಹಾಂ ಹಾಂ ಅಂದ್ರೆ ಅದು ನಮಗೆ ಹೊರಗೆ ಹೋಗ್ಬಿಡ್ತು.
ಹೊರಗೆ ಹೋಗ್ಬಿಡುತ್ತೆ.
ಹಾಂ, ಈಗ ನೆಕ್ಸ್ಟ್ ನೋಡ್ರಿ, ಈಗ ಟೊಮೆಟೊ ಹೋತು, ಈಗ ಇದನ್ನ ಹಿರಿಬಳ್ಳಿ ಹಾಕ್ಯೇನ್ರಿ.
ಹಾಂ ರೀ. ಹೌದಲ್ರಿ
ಹಾಂ, ಹಿರಿಬಳ್ಳಿ ಹಾಕ್ಯೇನ್ ನೋಡ್ರಿ. ಈಗ ಹಿರಿಬಳ್ಳಿ ಚೆನ್ನಾಗೈತಿ. ಈಗ ಇದು ಇನ್ನೊಂದು ತಿಂಗಳಿಗೆ ಇದು ಹಿರಿಬಳ್ಳಿ ಯಾಕೆ ಹಾಕ್ಯೇನ್ರಿ ಅಂದ್ರೆ, ಇದು ಬಳ್ಳಿ ಹಬ್ಬತೈತ್ರಿ, ಇದು ಹುಲ್ಲನ್ನ ಕಂಟ್ರೋಲ್ ಮಾಡ್ತೈತಿ.
ಹೌದಲ್ರಿ, ಎಲ್ಲ ಕಡೆನೂ ಹಾಕಿದ್ರೆ. ಹಾಂ ರೀ. ಹಾಂ ರೀ. ಹಾಂ ಹೌದು.
ಹುಲ್ಲು ನೆಲ ಕವರ್ ಆಗೋದ್ರಿಂದ ಹುಲ್ಲು ಕಂಟ್ರೋಲ್ ಆಕತಿ.
ಹಾಂ ರೀ. ಹಾಂ ಹಾಂ
ಆಮ್ಯಾಗ ಕಳೆದ ಇದ್ರಾಗ ಮತ್ತೆ ನಮ್ಗೆ ಕಳೆದ ರೊಕ್ಕ ಕಡಿಗೆ ಆಕತ್ರಿ, ಕಡಿಗೆ ಆಕತಿ.
ಕಡೆದ್ರಾಗ. ಹಾಂ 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 ಹಾಂ
ಅದೇ ರೇಟ್ ಹೆಂಗಾರ ಸಿಗಲಿ. ಇದು ನೋಡ್ರಿ, ಈಗ ನಾಲ್ಕುನೂರು ರೂಪಾಯಿ ಬಾಕ್ಸ್ ಸಿಕ್ತು ನಡುವೆ ಒಂದು ಬಾಕ್ಸ್ಗೆ.
ಟೊಮಾಟಿ. ಹ್ಞೂ ಹಾಂ ರೀ.
ಒಮ್ಮೊಮ್ಮೆ ಒಂದೊಂದು ದಿನಕ್ಕೆ ಹತ್ತತ್ತು ಬಾಕ್ಸ್ ಬಂದವು.
ಹ್ಞೂ
ಈಗ ಈಗ ನೋಡ್ರಿ ನಂದು ಕ್ರಾಪ್ ಮುಗೀತು ಹೋಗ್ಬಿಟ್ಟತ್ರಿ, ಏನಿಲ್ಲ. ಇನ್ನೊಮ್ಮೆ ಒಂದು ಎರಡು ಮೂರು ವಾರ ಹರಿದ್ರೆ ಅದಕ್ಕೆ ಕುಲ್ಲ ಆಗ್ಬಿಡ್ತೈತಿ.
ಮತ್ತೆ ಇದು ಇದು ಮುಗಿಯಿಂದ ಇನ್ನೊಂದು ತಿಂಗಳಿಗೆ ಹ್ಯಾಂಗೆ ಸೌತಿಕಾಯಿ ಹರಿಯಾಕ ಬಂದ ಬಿಡ್ತಾವ್ರಿ.
ಹೌದ್ರಿ, ಇದು ಎರಡು ಹಾಕೇನ್ರಿ ನಾನು. ಹೀರಿ ಬಳ್ಳಿ, ಅರ್ಧ ಸೌತಿ ಬಳ್ಳಿ, ಆ ಕಡೆ ಸೌತಿ ಬಳ್ಳಿ ಐತ್ರಿ.
ಹ್ಞೂ ಇದು ಇದು ಹೀರಿಬಳ್ಳಿ ರೀ.
ಇದು ಹೀರ್ರಿ.
ಇದು
ಹ್ಞೂ ರೀ. ಈ ಕಡೆ ಐತೆ ನೋಡ್ರಿ, ಇದು ಸೌತಿ ಬಳ್ಳಿ ಇದು. ಇಲ್ಲಿ ಹಾಂ ಇಲ್ಲ ಐತೆ ನೋಡ್ರಿ ಸೌತಿ ಬಳ್ಳಿ, ಇದೆಲ್ಲ ಸೌತಿ ಬಳ್ಳಿ.
ಇದೆಲ್ಲ ಹೀರಿಬಳ್ಳಿ. ಅಂದರೆ ಒಂದು ಎರಡು ಎಕರೆ ಸೌತಿ, ಒಂದು ಎರಡು ಎಕರೆ ಇದು ಮಾಡಿದ್ದೀರಾ ಹೀರಿಬಳ್ಳಿ.
ಹೌದ್ರಿ, ಹೀರಿ ಬಳ್ಳಿ ಅಂದ್ರೆ ಯಾವ್ದಾರ ಒಂದ್ರಾಗ ಒಂದು ಫೇಲ್ ಆದ್ರೆ ಒಂದ್ರಾಗ ಬರ್ತಿರ್ತೈತಿ.
ಮತ್ತು ಇದು ಹಾಕಿದ್ರಲ್ಲ, ಇದು ಏನು ರೀ ಸಸಿ ಇದು?
ಇದು ಇದು ಕೋಕೋ ಅಂತಾರೆ ಇದು.
ಓ, ಕೋಕೋ ಅಂತ.
ಇದು ಕೋಕೋ ಅಂದ್ರೆ ಈ ಚಾಕ್ಲೇಟ್ ಹಾಕತ್ತಲ್ರಿ, ಆ ಚಾಕ್ಲೇಟ್ ಈ ಪೌಡರ್ದಿಂದನ ಆಗದ್ರಿ ಇದು.
ಹಾಂ ರೀ. ಹಾಂ ರೀ. ಈ ಪೌಡ್ರಿಂದ ಆಗುತ್ತೆ.
ಹೌದೌದು. ಇದು ಕ್ಯಾಡ್ಬರೀಸ್ ಕಂಪ್ನಿಯರು ನಮ್ಗೆ ಸಸಿ ಕೊಟ್ಟಿರ್ತಾರೆ. ಕ್ಯಾಡ್ಬರೀಸ್ ಚಾಕ್ಲೇಟ್ ಬರ್ತೈತಲ್ರಿ, ಆ ಕಂಪ್ನಿಯರು ಇದನ್ನು ಸಸಿ ಕೊಟ್ಟಿದ್ರು.
ಹಾಂ ಹಾಂ ರೀ. ಹ್ಞೂ ರೀ.
ಇದ್ರದ್ದು ಹೆಂಗ್ರಿ ಅಂದ್ರೆ, ಇದು ಈ ಟೈಪ್ ಒಂದು ಕಾಯಿ ಆಗತ್ತೆ ರೀ ಇದು.
ಹ್ಞೂ ಹಾಂ ರೀ.
ಆ ಕಾಯಿ ಒಳಗೆ ಬೀಜ ಇರ್ತೈತಿ, ಬಾದಾಮಿ ಟೈಪ್ ಬೀಜ ಇರ್ತೈತಿ.
ಹಾಂ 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 ಹ್ಞೂ ರೀ.
ಅದನ್ನು ನಾವು ಕಾಯಿ ಒಡೆದು ಒಣಗಿಸಿ ಅವ್ರಿಗೆ ಕೊಡಬೇಕು.
ಹಾಂ ಅವ್ರಿಗೆ ಕೊಡಬೇಕು.
ಅದು ಅವ್ರಿಗೆ ಕ್ಯಾಡ್ಬರೀಸಿಗೆ ಕೊಡ್ಬೋದು, ನಾವು ಹೊರಗೂ ಕೊಡ್ಬೋದು. ಈ ಶಿರಸಿ ಒಳಗೆ ಮಾರ್ಕೆಟ್ ಐತ್ರಿ ಇದಕ್ಕೆ, ನಮ್ಮ ಅಡಿಕೆ ಮಾರ್ಕೆಟ್ ಐತಲ್ಲ, ಈ ಕ್ಯಾಬ್ಕೋ ಅಂತಾರೆ, ಅವರೆಲ್ಲ ತೊಗೊಂತಾರೆ ಅವರು.
ಹಾಂ ಹಾಂ ಹ್ಞೂ ರೀ. ಹ್ಞೂ ಹಾಂ ರೀ. ತೊಗೊಂತಾರ.
ಅಲ್ಲೇ ಇದ್ರದ್ದು ರೇಟ್ ಪ್ರೆಸೆಂಟ್ ಐನೂರು ರೂಪಾಯಿ ಕಿಲೋ ಐತ್ರಿ ಅದು ಬೀಜ.
ಎಷ್ಟು ಕಿಲೋ ಬರುತ್ತಂತ್ರಿ ಒಂದು ಗಿಡಕ್ಕೆ ಇದು?
ಈಗ ಅವರು ಎರಡರಿಂದ ಮೂರು ಕಿಲೋ ಬರ್ತೈತಿ ಅಂತಾರೆ ರೀ ಅವರು ಹೇಳಿರೋದು.
ಒಂದು ಗಿಡಕ್ಕೆ.
ನಾವು ಹೊಸಬ್ರಲ್ಲ, ನಮಗೆ ಒಂದೇ ಕಿಲೋ ಬಂದ್ರೆ ಐನೂರು ರೂಪಾಯಿ.
ಹಾಂ ರೀ. ಹಾಂ ಹ್ಞೂ ಅಂದ್ರೆ ನಾಲ್ಕು ಎಕರೆದಲ್ಲಿ ಒಂದು ಸಾವಿರ ಗಿಡ ಕುಂತ.
ಈಗ ಒಂದು ಸಾವಿರ ಗಿಡ ಕುಂತೈತ್ರಿ ನಮ್ದು, ಸಾವಿರ ಗಿಡ ಕುಂತೈತಿ.
ಹ್ಞೂ
ಅಂದ್ರೆ ಎರಡು ಸಾವಿರ ಅಡಿಕೆ ಇದ್ರೆ ಇದು ಸಾವಿರ ಗಿಡ ಕುಂದಿರ್ತೈತಿ ರೀ. ಒಂದು ಸಾಲು ಗ್ಯಾಪ್ ಆಕತ್ತಲ್ರಿ, ಒಂದು ಸಾಲು ಗ್ಯಾಪ್ ಆಕತಿ.
ಹಾಂ ಹಾಂ ರೀ. ಇದನ್ನ ಎಷ್ಟು ಫುಟ್ ಡಿಸ್ಟೆನ್ಸ್ ಬಿಟ್ಟು ಹಚ್ಚಿದ್ರಿ?
ಇದು ಇದು ನೈನ್ ಬೈ ನೈನ್ ಐತ್ರಿ.
ಹ್ಞೂ
ಅಂದ್ರೆ ಹಿಂಗೆ ನೈನ್ ಬೈ ಹದಿನೆಂಟು ಆಕತ್ರಿ. ಒಂದು ಗ್ಯಾಪ್ ಮಾಡೇವ್ರಿ ಇವು.
ಓ, ಒಂದು ಸಾಲು ಇದೊಂದು ಕಾಲುವೆ ಐತಲ್ಲ.
ಕಾಲೇವು ಕಾಲೇವು ಹಾಂ ಹಿಂಗೆ
ಹಾಂ ಹಾಂ ಹದಿನೆಂಟು ಫೂಟು ಸಾಲಿಂದ ಸಾಲಿಗೆ ಆಗೈತೆ ರೀ.
ಹಾಂ ಹಿಂಗೆ ಒಂಬತ್ತು ಫೂಟ್ ಗಿಡದಿಂದ ಒಂಬತ್ತು ಫೂಟ್.
ಗಿಡದಿಂದ ಗಿಡಕ್ಕೆ ಒಂಬತ್ತು ಫೂಟ್ ಆಗಿದೆ ರೀ.
ಹ್ಞೂ ರೀ.
ಹಾಂ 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 ರೀ.
ಇದು ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗತ್ತೆ ಅಂತಾರೆ. ಈಗ ಕರೆಕ್ಟ್ ಒಂದು ವರ್ಷ ಆತ್ರಿ. ಈಗ ಸೆಪ್ಟೆಂಬರ್ ತಿಂಗಳದಾಗ ಹಚ್ಚಿದ್ದೆ ಲಾಸ್ಟ್.
ಒಂದು ವರ್ಷ ಆಯಿತು. ಹಾಂ ರೀ.
ಈಗ ಒಂದು ವರ್ಷ ಆತು. ಇನ್ನೂ ಒಂದು ವರ್ಷ ಎರಡು ವರ್ಷ ಕಾಯ್ಬೇಕು.
ಹ್ಞೂ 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 ಕಾಯಬೇಕು.
ಹಾಂ, ಉದುರಿರೋದು ನೋಡ್ರಿ, ಅದು ಲಾಸ್ ಇಲ್ರಿ.
ಇವೇನು ಲಾಸ್ ಆಗೋದಿಲ್ಲ ರೀ ನಿಮ್ಗೆ?
ಅದನ್ನು ಒಯ್ತಾರೆ ರೀ ಅವ್ರು, ಒಯ್ತಾರೆ.
ಹ್ಞೂ ಹೋಯ್ತಾರಾ? ಯಾರು ಬಂದು ಆರ್ಸ್ಕೊಂಡು ಹೋಗಲ್ವಾ ಇಲ್ಲಿ?
ಇಲ್ಲ ಇಲ್ರಿ, ನಮ್ಮ ಲೇಬರ್ಗಳು ಇರ್ತಾರೆ, ನಾವು ಇರ್ತೇವ್ರೆ.
ಹಾಂ ಹಾಂ ಹ್ಞೂ
ಹಿಂಗಾಗಿ ಏನು ಪ್ರಾಬ್ಲಮ್ ಇಲ್ಲ.
ಎಲ್ಲ ನಿಮ್ದು ಅಡಿಕೆ ಎಲ್ಲ ಕಡೆನೂ ಭಾರಿ ಚೆನ್ನಾಗಿದೆ ಬಿಡ್ರಿ.
ಅಡಿಕೆ ಚೆನ್ನಾಗೈತೆ ಅಂತ.
ಜಾಸ್ತಿ ಕಳೆನೂ ಇಲ್ಲ ನಿಮ್ಮ ಹೊಲದಲ್ಲಿ.
ಹಾಂ, ಎಲ್ಲರೂ ಅದನ್ನ ಅಂತಾರೆ, ನೀವು ಅಡಿಕೆ ತೋಟ ಹಿಂಗಿಟ್ಟಿರಲ್ಲ ಅಂತ.
ಹ್ಞೂ ಹಾಂ ಹಾಂ ಹೌದು ಹೌದು, ನಾವು ನೋಡಿದೀವಲ್ಲ, ಹಿಂಗಿರಲ್ರಿ, ಜಾಸ್ತಿ ಕಳೆನೇ ಇರ್ತಾವೆ.
ಅಡಿಕೆ ತೋಟ ಆಲ್ಮೋಸ್ಟ್ ಹಿಂಗಿರಲ್ಲ. ಹಾಂ
ಆಮೇಲೆ ಇದು ಡ್ರಿಪ್ ಮಾಡಿರ್ತೀರಲ್ಲ, ಇದು ನೀರು ಕಾಯಂ ಕೊಡ್ತಿರುತ್ತೆ, ಹಂಗಾಗ್ಬಿಟ್ಟು ತಂಪು ಇರುತ್ತಲ್ಲ, ಬರೀ ಕಳೆ ಜಾಸ್ತಿ ಇರುತ್ತೆ ರೀ.
ಹ್ಞೂ ರೀ, ಕಳೆ ಭಾಳ ಇರ್ತೈತಿ.
ಹ್ಞೂ ಹ್ಞೂ ನೀವಿಷ್ಟು ನೀವು ಹಾವೇರಿಲಿ ಇದ್ಕೊಂಡು ಡೈಲಿ ಬಂದು ಹೋಗಿ ಹೋಗಿ ಇಷ್ಟು ಮೇಂಟೆನೆನ್ಸ್ ಮಾಡ್ತೀರಿ.
ಹಾಂ, ಕೃಷಿ ಪ್ರೇಮ ರೀ ಅದ.
ಹ್ಞೂ ಹ್ಞೂ
ಕೃಷಿ ಪ್ರೇಮದಿಂದನ ಇದು ಎಲ್ಲ. ನಾವು ಅಂದ್ರೆ ಈಗ ಕೃಷಿ ಒಳಗೆ ಏನು ಹೇಳ್ತಾರೆ ಅಂದ್ರೆ, ಪ್ರತಿಯೊಂದು ಸಸ್ಯನೂ ನಮ್ಮ ಜೊತೆ ಮಾತಾಡ್ತೈತಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಮಾತಾಡ್ತೈತೆ ಅಂದ್ರೆ ಏನ್ರಿ, ಅದಕ್ಕೆ ಬಾಯಿಲ್ಲ.
ಹ್ಞೂ
ಬಟ್ ನಾವಿಲ್ಲಿ ಬಂದು ಹೋದಾಗ ಇದಕ್ಕೆ ಏನು ಕಡಿಮೆ ಆಗೈತಿ ಅನ್ನೋದನ್ನ ಅದು ತೋರಿಸ್ಕೊಡ್ತೈತ್ರಿ.
ಹ್ಞೂ ಹ್ಞೂ
ಈಗ ನೋಡ್ರಿ, ಈಗ ನೀರು ಕಡಿಮೆ ಆಗೈತಿ, ಇದು ಇದು ಭೂಮಿ ಸೆಳೀತಲ್ಲ, ಇದು ಬೀಡ್ ಸೆಳೀತಿ.
ಹ್ಞೂ ಹೌದು ಹೌದು ರೀ.
ಈಗ ಇದಕ್ಕೆ ನೀರು ಬೇಕಂತ ನಮ್ಗೆ ಹೇಳ್ತತ್ರಿ ಇದೀಗ.
ಇದು ಹೇಳ್ತಾ ದಿನ ದಿನ ಬಂದು ಹೋಗ್ತಾ ಇದ್ರೆ ಇದೆಲ್ಲ ಗೊತ್ತಾಗುತ್ತೆ ನಮ್ಗೆ.
ಹೌದ್ರಿ, ನಾಲ್ಕು ದಿನ ನಾವು ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ, ಬರಲಿಲ್ಲ ಅಂದ್ರೆ ಇದು ನಮ್ಮ ಮುಂದೆ ದೊಡ್ಡ ಅನಾಹುತ ಮಾಡ್ತತ್ರಿ.
ಹಾಂ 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 ಹಾಂ
ಇದು
ಅಂದರೆ ನಿಮ್ ಬರೋ ಅಡಿಕೆ ಬೆಳೆ ಇಳುವರಿ ಕಮ್ಮಿ ಆಗ್ತಾ ಹೋದು.
ಕಡಿಮೆ ಆಗ್ತೈತ್ರಿ.
ಹ್ಞೂ ಹ್ಞೂ
ಇನ್ನು ಎರಡು ಮೂರು ದಿನದಾಗ ಈಗ ಈ ಕ್ಲೈಮೇಟ್ ನೋಡ್ರಿ ಸ್ವಲ್ಪ ಐತಿ, ಇನ್ನು ಮೂರು ದಿನ ನೋಡ್ತೇನೆ ರೀ, ಎರಡು ದಿನ ಇದಕ್ಕೆ ಡ್ರಿಪ್ ಚಾಲು ಬಿಟ್ಬಿಡ್ತೇನೆ ಅಂದ್ರೆ ಅದನ್ನ ಮಾಸ್ಟರ್ ಮೇಂಟೈನ್ ಆಗಿಬಿಡ್ತೈತಿ.
ಹ್ಞೂ ಹಾಂ ರೀ. ಡ್ರಿಪ್ ಚಾಲೂ ಬಿಟ್ಬಿಡ್ತೀರಿ. ಕರೆಕ್ಟ್ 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 ರೀ.
ಅದಕ್ಕೆ ಪ್ರತಿದಿನ ನಾವು ಅದ್ರ ಜೊತೆ ಮಾತಾಡ್ಬೇಕ್ರಿ.
ಹಾಂ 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 ಅಂದ್ರೆ ದಿನ ದಿನ ಬಂದು ನಿಮ್ಗೆ ಹಾವೇರಿಂದ ಇಲ್ಲಿಗೆ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ?
ಅಂದಾಗ ನಮಗದು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ ರೀ ನಮ್ಗೆ.
ಇಪ್ಪತ್ತೆರಡು ಕಿಲೋಮೀಟರ್ ಆಗುತ್ತಾ?
ಹೌದು, ಡೈಲಿ ಬಂದದ.
ಡೈಲಿ ಬಂದು ಹೋಗ್ತೀರಾ? ಅಪ್ ಆ್ಯಂಡ್ ಡೌನ್ ಕಾರಲ್ಲೇ ಮಾಡ್ತೀರಾ?
ಹೌದಾ, ಹೌದು ಹೌದು.
ಹ್ಞೂ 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 ಇಷ್ಟೆಲ್ಲ ಮೇಂಟೆನೆನ್ಸ್ ಮಾಡೋಕೆ ಆಗುತ್ತೆ ಕಾರಲ್ಲಿ ಬಂದು ಹೊಡೆಯೋದು, ಇದು ಮಾಡೋದು?
ಈಗ ಮಾಡ್ಯಾವ ನೋಡ್ರಿ ಈಗ ಈಗ ಮತ್ತೆ ನಾವು ಬಂದು ಆಲೆ
<laughs> ಎಷ್ಟು ವರ್ಷ ಆಯ್ತು ರೀ ಸರ್ ನೀವು ಹಾವೇರಿಲಿ ಇದ್ಬಿಟ್ರು?
ಹಾವೇರಿಗೆ ಹೋಗಿ ಇಪ್ಪತ್ತು ವರ್ಷ ಆತ್ರಿ.
ಇಪ್ಪತ್ತು ವರ್ಷ ಆಯ್ತಾ?
ಹ್ಞೂ ರೀ.
ನೀವು ಊರಲ್ಲಿದ್ದರೆ ಹತ್ತಿರ ಆಗುತ್ತೆ ರೀ ನಿಮಗಿದು.
ಮಕ್ಕಳು ಹತ್ರ ಆಗತ್ತೆ ರೀ, ನಾಲ್ಕು ಮೂರುವರೆ ನಾಲ್ಕು ಕಿಲೋಮೀಟ್ರ್.
ಹ್ಞೂ
ನಾವು ಹಾವೇರಿಗೆ ಹೋಗೋ ಉದ್ದೇಶ ಏನ್ರಿ, ಮಕ್ಕಳು ಎಜುಕೇಷನ್ ಸಲುವಾಗಿ ಹೋದ್ವಿ. ಈಗ ನಮ್ಮದು ಗ್ರಾಮೀಣ ಪ್ರದೇಶ, ಸ್ವಲ್ಪ ಎಜುಕೇ ಹಳ್ಳಿ ಆಗುತ್ತೆ, ಎಜುಕೇಷನ್ ಹುಡುಗರಿಗೆ ತೊಂದರೆ ಆಕತ್ತೆ ಅಂತ ಆವಾಗ ಹೋದ್ವಿ.
ಹಾಂ ಹಾಂ ರೀ. ಹಳ್ಳಿ ಭಾಳ ಹಳ್ಳಿ ಆಗುತ್ತೆ ಇಲ್ಲಿ. ಹ್ಞೂ ಹ್ಞೂ ಹ್ಞೂ
ಬಟ್ ಮಕ್ಕಳಿಗೆ ಎಜುಕೇಷನ್ ಆತು. ಈಗ ಅವರೇ ಅವರು ಒಂದೊಂದು ಹಂತಕ್ಕೆ ಹೋದರು. ದೊಡ್ಡ ಮಗ ಅಲ್ಲಿ ಇಂಜಿನಿಯರಿಂಗ್ ಮುಗಿಸಿ ಜಾಬಿಗೆ ಸೇರಿದಾನ.
ಹ್ಞೂ ರೀ.
ಎರಡನೇ ಮಗ ಐದನೇ ಸೆಮ್ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ.
ಹೌದಾ? ಹ್ಞೂ
ಆದ್ರೆ ಈಗ ಮನೆ ಅಲ್ಲಿ ಹೋಗಿ ಮನೆ ಕಟ್ಕೊಂಬಿಟ್ಟವಿ.
ಹ್ಞೂ ಹ್ಞೂ
ಮತ್ತು ಇರೋಣ, ಏನು ಇಲ್ಲೇನು ತೊಂದರೆ ಇಲ್ಲ. ತೊಂದರೆ ಇದ್ರೆ ಮತ್ತೆ ಬಿಟ್ಟು ಬರ್ಬೋದಿತ್ತು.
ಹಾಂ ರೀ.
ಇಲ್ಲೇನು ನಡ್ದೈತಿ, ಏನು ನಮ್ಮ ಲೇಬರ್ಗಳು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಹಾಂ, ವಿಶ್ವಾಸಿಕರು ಅದಾರ.
ಮಾಡ್ತಾರ. ಹಾಂ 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 ರೀ. ಹ್ಞೂ
ಹಾಗಾಗಿ ನಮ್ಗೆ ನಾನು ನಾ ಬರಲಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ ಇಲ್ಲೇ, ಬಟ್ ನನಗೆ ಸಮಾಧಾನ ಇಲ್ಲ.
ಹಾಂ ಹ್ಞೂ ರೀ. ನಿಮಗೆ ಒಟ್ಟು ಡೈಲಿ ಬಂದು ಹೋದ್ರೆ ಸಮಾಧಾನ.
ಹಾಂ, ಸಮಾಧಾನ.
ಅಂದ್ರೆ ನಡ್ರಕ್ಕಿದ ಆ ಬಾಯನಿದೆ ರೀ.
ಹಾಂ, ಭಾಳ ಇತ್ತು ರೀ ಇದು. ಅದು ಹೇಳಿದ್ನಲ್ಲ, ಫಸ್ಟ್ ಇಯರ್ ಹಚ್ಚಿದ್ದು.
ಹ್ಞೂ ರೀ. ಹಾಂ ರೀ.
ಇದು ಒಂದು ಲೈನ್ ಇಲ್ಲಿ ಏನಾಗೈತ್ರಿ, ಎಲ್ಲ ತೆಗಂದ್ರೆ ಇದು ಡ್ರಿಪ್ ಲೈನ್ ಇದು.
ಹಾಂ ರೀ. ಹಾಂ ಹಾಂ ರೀ.
ಅದು ಡ್ರಿಪ್ ಮ್ಯಾಗ ಅದಾವ್ರಿ ಅವು.
ಹಾಂ ಹಾಂ ರೀ.
ಇವು ಇವು ಬಾಳೆ ಗಿಡ, ಅವು ಎಬ್ಬಾಕ್ ಬರ್ಲಿಲ್ಲದಕ್ಕೆ ಹಂಗೆ ಸುಮ್ಮನೆ ಸ್ವಲ್ಪ ಮಾಸ್ಟರ್ನ ನೆರಳು ಇರ್ತೈತಿ ಅನ್ನೋ ಉದ್ದೇಶಕ್ಕೆ ಸುಮ್ಮನೆ ಬಿಟ್ಟಿದ್ದೀನಿ.
ಬಾಳೆ ಗಿಡ. ಹಾಂ ರೀ. ನೆರಳು ಇರೋದಂತೇಳಿ ಇಲ್ಲಿ ಬಾಳೆ ಬಂದಿದೆ ಇಲ್ಲ ಸರ್, ಗೊನಿ ಸಿಗುತ್ತಾ?
ಆಮ್ಯಾಗ ನಮಗಿದು ಮನೆಗೆ ಒಂದೊಂದು ಗೊನೆ ಸಿಗ್ತೈತೆ, ಹಬ್ಬ ಹುಣ್ಣಿಮೆಗೆ ಒಂದೊಂದು ಗೊನೆ ಸಿಗ್ತೈತೆ.
ಹಾಂ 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 ಚಲೋ ಆತು ಬಿಡ್ರಿ ಹಂಗಂದ್ರೆ.
ಮೊನ್ನೆ ಗಣೇಶ ಚೌತಿಗೆ ಸಿಕ್ಕಿತ್ರೆ, ಈಗ ಮತ್ತೆ ನೆಕ್ಸ್ಟ್ ಮಾನಮಿಗೆ ಎಲ್ಲಾರ ಒಂದು ಗೊನೆ ಸಿಕ್ಬಿಡ್ತೈತಿ.
ಹ್ಞೂ ಹ್ಞೂ ಸಿಕ್ಬಿಡುತ್ತೆ. ಹೌದು ಹೌದು ಹೌದು.
ಹಾಂ, ಹಿಂಗೆ ಬಾಳೆಹಣ್ಣು ಕೊಳ್ಳೋದು ತಪ್ತೈತಿ.
ಹ್ಞೂ ಹ್ಞೂ ಹಾಂ ಹಾಂ
ಆಮ್ಯಾಗೆ ಈ ಜನರಿಗೆ ಈಗ ನಮ್ಮ ಏರಿಯಾದಾಗ ಭಾಳ ಇಲ್ರಿ, ಇವರೆಲ್ಲ ನೋಡ್ರಿ ಮೊನ್ನೆ ಗಣೇಶ ಚೌತಿಗೆ ಅದಕ್ಕೆಲ್ಲ ಬಾಳೆ ಸಸಿ ಎಲ್ಲ ಕೊಯ್ಕೊಂಡು ಹೋಗ್ತಾರ್ರಿ.
ಹೌದು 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 ರೀ. ಬಾಳೆ ಸಸಿ ಎಲಿ.
ಹಬ್ಬ ಹುಣ್ಣಿಮೆ ಇದ್ರೆ ಎಲ್ಲ ಕೊಯ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ರೀ. ಅದು ಪುಣ್ಯ ಬರುತ್ತೆ ಬಿಡ್ರಿ, ಬೇರೆ ರೈತರು ಬಂದು ತೊಗೊಂಡು ಹೋಗ್ತಾರಲ್ಲ.
ಪುಣ್ಯನೇ ಪಾಪ್ರಿ, ಒಟ್ಟು ಸಮಾಧಾನ ಏನೋ ಮತ್ತೊಬ್ರಿಗೆ ಒಂದು.
ಹಾಂ ಹಾಂ
ಮತ್ತು ನಾವು ಇವತ್ತಿನವರೆಗೇನೆ ಒಂದು ಗಿಡ ಮಾರಕ್ಕೆ ಕೊಟ್ಟಿಲ್ರಿ, ಒಬ್ರಿಗೆ ಕೊಯ್ಬೇಡ ಅಂದಿಲ್ಲ.
ಹ್ಞೂ ರೀ. ಹೌದಾ?
ಹಾಂ, ಬರ್ತಿರ್ತಾರೆ, ಹಂಗ ತೊಗೊಂಡು ಹೋಗ್ತಿರ್ತಾರೆ.
ಹ್ಞೂ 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 ಎಲ್ಲ ಕಡೆ ಮೇಲಿಂದ ನೋಡ್ಕೊಂತ ಬಂದಿದ್ರು ಅಡಿಕೆ ನಿಮ್ಮದು ಒಂದೊಂದು ಬಿಟ್ಟು ಒಂದೊಂದು ಹಿಂಗೆ ಗ್ಯಾಪ್ ಆಗಿದೆ ಇಲ್ರಿ, ಇದು ಯಾಕೆ?
ಆ ಅದಂದ್ರೆ ಒಂದೊಂದು ಗ್ಯಾಪ್ ಆಕತ್ರಿ ಅದು. ಅದು ಆಗಿತ್ತು ರೀ ಅದು.
ಹಾಂ ರೀ.
ಅದು ಯಾಕೆ ಸ್ವಲ್ಪ
ಸ್ವಲ್ಪ ರೋಗ ಏನೋ ಬಂದ್ಬಿಟ್ಟು ಇದಾಗಿದ್ದೀರಾ?
ಇಲ್ರಿ, ಅದು ಕರೆಕ್ಟ್ ಸೆಟ್ ಆಗಕ್ಕೆ ಎಂಟು ವರ್ಷ ಬೇಕಂತಾರೆ ರೀ ಅವ್ರು. ಈ ಅಡಿಕೆ ಬೆಳೆಗಾರ ಹಂಡ್ರೆಡ್ ಪರ್ಸೆಂಟ್ ಗಿಡಗಳು ಕುಂದಿರ್ಬೇಕಂದ್ರೆ ಎಂಟನೇ ವರ್ಷದಿಂದನ ನಿಮ್ಗೆ ಅಂತ.
ಓ ಓ ಅಡಿಕೆ ಬೆಳೆಗಾರ. ಹಾಂ ಹಾಂ ರೀ.
ಬಟ್ ನಮ್ದು ಈಗ ಒಂದನೇ ವರ್ಷ ಆಗಿರೋದ್ರಿಂದ ಎಲ್ಲರೂ ನಿರೀಕ್ಷೆಗೆ ಮೀರಿ ಕುಂತತ್ರಿ ಇದು ಕ್ರಾಪ್ ಅಂತಾರೆ ಒಟ್ಟು.
ಹಾಂ ರೀ. ಹೌದಾ?
ನಾನು
ಒಟ್ಟ ನೀವು ಇದು ಅಡಿಕೆಲೇ ಅಡಿಕೆ ಮಾಡಿದಾರೆ ನಡ್ರಾಗ ನೀವು ಬೇಕಂದ್ರೆ ನೀವು ಟೊಮೊಟೊ ಹಾಕ್ತೀರಾ, ಸೌತಿ ಹಾಕ್ತೀರಿ, ಹೀರೆ ಹಾಕ್ತೀರಿ, ಮುಳುಗಾಯಿ ಏನಾದ್ರು ಬೇಕಾದ್ರೆ ಮುಳುಗಾಯಿನ ಹಾಕ್ತೀರಾ?
ಹೌದ್ರಿ, ಇಲ್ರಿ ಏ ಇದು ಇದು ಮುಳುಗಾಯಿ ನೋಡ್ರಿ, ಇದು ಲಾಸ್ಟ್ ಇಯರ್ ಮುಳುಗಾಯಿ ಹಾಕಿದ್ರಿ, ಇಲ್ಲಿ ತೋರಿಸ್ತಾ ನೋಡ್ರಿ, ಇದು ಲಾಸ್ಟ್ ಇಯರ್ ಮುಳುಗಾಯಿ ಗಿಡ ಇದು.
ಹ್ಞೂ ಹೌದು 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 ಮುಳುಗಾಯಿ ಗಿಡನೇ ಇದು. ಹ್ಞೂ ಹ್ಞೂ ಹಾಂ ಹ್ಞೂ ರೀ.
ಒಟ್ಟು ಹೊಲನ ಮುಳುಗಾಯಿ ಹಾಕಿದ್ರಿ, ಅದು ಲಾಸ್ಟ್ ಇಯರ್ ತೆಗೆದು ಅದನ್ನ ದೇ ಇಲ್ಲೇ ಸುಮ್ಮನೆ ಈಗ ನೋಡ್ರಿ ಸಾವಯವ ಹೇಳಿದ್ನಲ್ಲ, ಅದು ಅಲ್ಲೇ ಬಿದ್ದಿರ್ತೈತಿ.
ಹಾಂ ಓ ಅಲ್ಲೇ ಈ ಥರ ಹಿಂಗೆ ಗುಂಡಿ ಹೊಡ್ಸಿಬಿಟ್ಬಿಟ್ರೆ.
ಹೌದು, ಈ ಗರಿಗಳು ಅಲ್ಲೇ ಹೋಗದನ್ರಿ, ಇದು ಗರಿಗಳು ಎಲ್ಲರೂ ಗರಿ ಹೊರಗೆ ಹೋಗಿತಾರ, ನಾವು ಸುಮ್ಮನೆ ಈ ಕಟ್ರದಾಗ ಹಾಕ್ಬಿಟ್ಟು ಅಲ್ಲೇ ಕೊಳಿತೈತಿ, ಅಲ್ಲೇ ಅಲ್ಲೇ ಕೊಳತು.
ಹಾಂ ಹ್ಞೂ ಅಲ್ಲೇ ಕೊಡಿದ್ರೆ ಅಲ್ಲೇ ಗೊಬ್ಬರನೂ ಆಗತ್ತೆ ರೀ. ಅದೇ ಹೊಲದಲ್ಲೇ ನೀವು ಅಡಿಕೆನೂ ಬರುತ್ತೆ, ಆಮೇಲೆ ಎಲ್ಲ ತರಕಾರಿ ಬೆಳೆಗಳು ಬೆಳೀತೀರಾ, ಆಮೇಲೆ ನಿಮ್ಮ ಹೊಸದಾಗಿನ ಇದು ಕೋಕೋ ಮಾಡಿದ್ದೀರ ಅಂತೀರಲ್ಲ.
ಹೌದು ಹೌದು ಹೌದು, ಕೋಕೋ ಮಾಡಿದೇವ್ರಿ.
ಹಾಂ ಕೋಕೋನ ಲಾಭ.
ಇದು ಇದ್ರದಿಂದ ಏನ್ರಿ ಅಂದ್ರೆ ಇದು ಫುಲ್ ಏನು ಐತಲ್ರಿ ಇದು, ಇದು ಫುಲ್ ಇಷ್ಟು ಏರಿಯಾ ಕವರ್ ಆಕತಿ ಇದು ಮೂರು ವರ್ಷದ ನಂತರ.
ಹಾಂ ರೀ. ಹಾಂ ರೀ. ಹಾಂ ಹಾಂ ಮೂರು ವರ್ಷದ ನಂತರ. ಹಾಂ ಹಾಂ
ಹೌದು, ಇದು ಓಟ್ ಏರಿಯಾ ಕವರ್ ಆಗೋದ್ರಿಂದ ಭೂಮಿಗೆ ಮಾಯ್ಶ್ಚರ್ ಕಂಟ್ರೋಲ್ ಮಾಡ್ತೈತಿ ಒಂದೇದು.
ಹಾಂ
ಎರಡನೇದು ಇದು ಪ್ರತಿ ವರ್ಷ ಎಲೆ ಉದುರ್ತೈತಿ ರೀ, ಇದು ಪೂರ ಎಲೆ ಉದುರ್ತೈತಿ, ಅಲ್ಲಿ ನಮಗೆ ಸಾವಯವ ಇಂಗಾಲ ಜಾಸ್ತಿ ಆಗುತ್ತೆ.
ಎಲ್ಲಿ ಉದುರುತ್ತೆ? ಹಾಂ ಹಾಂ ಹ್ಞೂ ಹ್ಞೂ ಓಹೋ ಹಿಂಗೆ.
ಡಬಲ್ ಬೆನಿಫಿಟ್, ಒಂದು ಮಾಯ್ಶ್ಚರ್ ಕಂಟ್ರೋಲ್ ಮಾಡ್ತೈತಿ, ಎರಡನೇದು ನಮಗೆ ಸಾವಯವ ಇಂಗಾಲ ಭೂಮಿಗೆ ಸಿಗ್ತೈತಿ, ಅದ್ರ ಜೊತೆಗೆ ನಮಗೆ ಫಲ ಬರ್ತೈತಿ.
ಓಹೋ ಫಲ ಬರೋದು ಅಡಿಕೆಗೂ ನಿಮ್ಗೆ ತಂಪುನೂ ಇರುತ್ತತಿ, ಆಮೇಲೆ ಇದು ಕೊಕ್ಕೋದಲ್ಲೇ ನಿಮ್ಗೆ ಇಳುವರಿನೂ ಜಾಸ್ತಿ ಬರುತ್ತೆ, ಅಮೌಂಟು ಬರುತ್ತೆ.
ಹ್ಞೂ ಹೌದ್ರಿ, ಹೌದು. ರೈತರು ಒಟ್ಟು ಒಂದನ್ನ ನಿರೀಕ್ಷೆ ಮಾಡಬಾರ್ದ್ರಿ, ನನ್ನ ಅನುಭವ.
ಹಾಂ ಹಾಂ
ಏನೋ ಒಂದು ಮಲ್ಟಿಪಲ್ ಇರ್ಬೇಕು, ಒಂದರಿಂದ ಒಂದು ಒಂದು ಇಲ್ಲಕ್ರೂ ಒಂದು ನಮಗೆ.
ಓಕೆ ಓಕೆ ಸರ್.
ಈಗ ನನಗೆ ಅಡಿಕೆ ಹಚ್ಚಿದಾಗ ಅಂದ್ರೆ ಎರಿ ನೆಲ ಕಪ್ಪು ನೆಲ ನಿಮ್ದು ಬರೋದಿಲ್ಲ, ನೀನು ಭಾಳ ದುಡ್ಕಾಕತ್ತಿದಿ ಅಂತ,
ಹಾಂ ರೀ. ಹಾಂ ಕಬ್ಬಿನಲ್ಲಿ ಬರಲ್ಲ ಅಂತ ಹೇಳಿದ್ರು.
ಬರಲ್ಲ ಅಂತ.
ಹಾಂ ರೀ.
ನಾವು ಏನಾರ ಆಗ್ಲಿ ಬಿಡು ಮಾಡೋಣ, ನೋಡೋಣ ಅಂತ.
ಹಾಂ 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 ನೋಡಿರಿ, ಕಪ್ಪನೆಲ್ಲ ಆದರೂ ಅಡಿಕೆ ಎಲ್ಲ ಕಡೆನೂ ಭಾರಿ ಚೆನ್ನಾಗಿದೆ ನಿಮ್ಮದು.
ಹಾಂ, ಚೆನ್ನಾಗೈತೆ ರೀ.
ಹ್ಞೂ ಇನ್ನು ಆರು ವರ್ಷ ಅಂತೀರಾ, ಇನ್ನೂ ಸಟ್ಟಾಗಿ ಇನ್ನೂ ಎರಡು ವರ್ಷ ಬೇಕಂತೀರಿ ನೀವು ಇದನ್ನು.
ಹಾಂ, ಇನ್ನು ಹೌದು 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 ರೀ.
ಈ ಆರು ವರ್ಷದಲ್ಲೇ ಇಷ್ಟು ಚೆನ್ನಾಗಿ ಬಿಟ್ಟಿದ್ದೀರಿ ಇದು. ಹ್ಞೂ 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 ನಮಗೆ ಇಷ್ಟತನ ಅಡಿಕೆ ಬಗ್ಗೆ ಹೆಚ್ಚಿನ ಮಾಹಿತಿನ ಕೊಟ್ಟಂಥ ಗಂಗಾಧರ ಸರ್ಗೆ ತುಂಬ ಧನ್ಯವಾದ ಹೇಳ್ತಾವ್ರಿ. ಇವರು ಬರೀ ಅಡಿಕೆ ಅಷ್ಟೇ ಅಲ್ಲ, ಅಡಿಕೆಯಲ್ಲಿ ಎಲ್ಲ ಥರದ ಬ್ಯಾ ತರಕಾರಿ ಬೆಳೆಯನ್ನು ಬೆಳೀತಾರೆ ರೀ. ಆಮೇಲೆ ಕಳೆ ಆಗೋದು ಕಮ್ಮಿ ಆಗುತ್ತೆ ಅಂತ ತರಕಾರಿ ಬೆಳೆಗಳನ್ನು ಟೊಮೊಟೊ, ಹೀರಿ, ಸೌತೆ ಬೆಳೆದ್ರಿಂದ ಕಳೆ ಖರ್ಚು ಕಮ್ಮಿ ಆಗುತ್ತೆ. ಆಮೇಲೆ ಮತ್ತು ಅದ್ರಲ್ಲಿ ಇನ್ನೊಂದು ಕ್ರಾಪ್ ಆಗಿ ಕೊಕೋನ ಹಾಕಿದಾರೆ, ಅದರಿಂದನೇ ಇನ್ಕಮ್ ಐತಿ. ಅದು ಇನ್ನೊಂದು ವರ್ಷ ಬೇಕು. ಅದು ನೆಕ್ಸ್ಟ್ ಇಯರ್ ಬಂದಾಗ ನಾನು ನಿಮ್ಗೆ ಎಲ್ಲ ರೈತರಿಗೆ ಕೋಕೋ ಹೆಂಗೆ ಬಂದಿದೆ, ಇದೇ ಕೋಕೋ ಗಿಡ, ಇದು ಕೋಕೋ ಹೆಂಗೆ ಬಂತು, ಅದರ ಅದರ ಏನು ಇಳುವರಿ, ಅದು ಯಾವ ಥರ ಕಾಯಿದೆ ಅನ್ನೋದನ್ನು ನೆಕ್ಸ್ಟ್ ಟೈಮ್ ಬಂದಾಗ ಗಂಗಾಧರ ಗಂಗಾಧರ ಸರ್ ಕಡೆ ಅದರ ಹೆಚ್ಚು ಹೆಚ್ಚಿನ ಮಾಹಿತಿಯನ್ನು ತೊಗೊಂಡು ಹೋಗ್ಕೊಂಡ್ರಿ.
ಕಾಯಿ ಬಂದಾಗ ಮಾಡತ್ತದ.
ನಮ್ಗೆ ಇಷ್ಟೊತ್ತನ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಂಥ ಗಂಗಾಧರ ಸರ್ಗೆ ತುಂಬ ಧನ್ಯವಾದ ಹೇಳ್ತೇವೆ ಸರ.
ನಮಸ್ಕಾರ ರೀ.